Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಭಾಳ ಜನ ಕೇಳ್ತಾರೆ ಇತ್ತೀಚೆಗೆ, ಅಕ್ಕ ನೀವು ಸೈಡೋಲೆ ಸುಚ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಸೈಡೋಲೆ ಸುಚ್ಕೊಂಡಿದ್ದು ನಾನು ವಿನಯ್ ಹೋಟೆಲ್ ಇರಬೇಕಾದ್ರೆ ನೆನೆ ಸುಚ್ಕೊಂಡಿದ್ದೆ. ಯಾವಕ್ಕೂ ಗೊತ್ತಿಲ್ಲ, ವಿನಯ್ ಹೋಟೆಲ್ ಇರಬೇಕಾದ್ರೆ ನಂಗೆ ತುಂಬ ಆಸೆ ಆಗ್ತಾಯಿತ್ತು ಸೈಡೋಲೆ ಸುಚ್ಚಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಆವಾಗಲೇ ಸುಚ್ಕೊಂಡಿದ್ದೆ. ತುಂಬ ಜನ ಹೇಳಿದ್ರು ಪ್ರೆಗ್ನೆಂಟ್ ಇರುವಾಗ ಸುಚ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲ, ನಂಗೆ ಸುಚ್ಕೊಳ್ಳೇಬೇಕು ಅಂತ ಹೇಳಿ ಸುಚ್ಚಿಸ್ಕೊಂಡಿದ್ದೆ. ಆ ಟೈಮಲ್ಲಿ ಚಿಕ್ಕದಾಗಿ ಓಲೆ ಹಾಕಿದ್ದೆ, ಹಾಗಾಗಿ ತುಂಬ ಜನಕ್ಕೆ ಅದು ಕಾಣಿಸ್ತಾ ಇರಲಿಲ್ಲ. ಇವಾಗ ನಾನು ಈ ಥರದ್ದು ಓಲೆ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ತುಂಬ ಜನ ಕೇಳ್ತಾಯಿದ್ರು, ಸೈಡ್ ಓಲೆ ಸುಚ್ಚಿದ್ದೀರಾ, ಯಾವಾಗ ಸುಚ್ಚಿದ್ರಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಹಳೇದು ಡಬಲ್ ಇದು ಓಲೆ ಇತ್ತು. ಸೊ ಅದನ್ನು ಹಾಕಿಬಿಟ್ಟು ಇದನ್ನು ಈ ಥರ ತೊಗೊಂಡೆ. ಇದು ಬಂದುಬಿಟ್ಟು ಈ ಸೈಡ್ ಓಲೆ ಇವಾಗ ಎಲ್ಲ ಓಲೆಗಳಿಗೂ ಮ್ಯಾಚ್ ಆಗುತ್ತೆ. ನಾನು ಯಾವುದೇ ಓಲೆ ಹಾಕ್ಕೊಂಡ್ರೂ ಕೂಡ ಅದಕ್ಕೆಲ್ಲದಕ್ಕೂ ಅದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಸೊ ಅಮ್ಮ ಪ್ರೈಸ್ ಗೆದ್ದಿದ್ದಾರೆ, ನೋಡ್ಕೊಂಡು ಬನ್ನಿ. ಅಮ್ಮ ಎರಡು ಪ್ರೈಸ್ ಗೆದ್ದಿದ್ದಾರೆ, ನೀವೇ ಕೇಳ್ಕೊಂಡು ಬನ್ನಿ ಯಾವುದಕ್ಕೆ ಅಂತ.
ಗೆದ್ದೆ ಅದು ಪ್ರೈಸು?
Tug of war, throwball ಗೆದ್ದಿರೋದು.
Throwball.
ಒಂದು ಥ್ರೋಬಾಲಲ್ಲಿ ಯಾವ್ದು ಗೆದ್ದಿರೋದು?
Second prize.
ಹ್ಮ್. ಇದು ಟಗ್ ಆಫ್ ವಾರಲ್ಲಿ.
Tug of war.
Tug of war.
Tug of war.
ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ಎರಡು ಪ್ರೈಸ್ ಗೆದ್ದಿದ್ದಾರೆ. ಒಂದು ಥ್ರೋಬಾಲಲ್ಲಿ, ಇನ್ನೊಂದು ಟಗ್ ಆಫ್ ವಾರಲ್ಲಿ. ಎಷ್ಟು ಚೆನ್ನಾಗಿದೆ ಅಲ್ಲ ಪ್ರೈಸಸ್ಸು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಅಮ್ಮ ಗೆದ್ದಿರೋ ಅಂಥ ಎರಡು ಕಪ್ಪು, ಒಂದು ಥ್ರೋಬಾಲಲ್ಲಿ, ಇನ್ನೊಂದು ಕಪ್ ಬಂದುಬಿಟ್ಟು ಟಗ್ ಆಫ್ ವಾರಲ್ಲಿ. ಹಾಗೆ ಇದು ಒಂದು ಮಿಲ್ಟನ್ ಕಂಪ್ನಿದು ಒಂದು lunch box, so lunch bag. So lunch ಬ್ಯಾಗಲ್ಲೇ tiffin box, ಹಾಗೆಯೇ ವಾಟ್ರ್ ಬಾಟಲ್ಲು ಎಲ್ಲನೂ ಇದೆ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ತುಂಬಾ ಖುಷಿಯಾಗಿತ್ತು ನನಗೂ ಕೂಡ ಆ ಪ್ರೈಸಸ್ನ ನೋಡಿಬಿಟ್ಟು. ಯಾಕೆಂದರೆ ನಿಜ ಹೇಳಬೇಕು ಅಂದರೆ ನಾನು ಕೂಡ ಆ ಥರದ್ದೊಂದು ಕಪ್ <laughs> ಗೆದ್ದಿಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ಏನಾದರೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ ಸ್ಕೂಲಲ್ಲಿ, ಆವಾಗ ನಮ್ಗೆ ಈ ಥರ ಕಪ್ ಸಿಗ್ತಾ ಇರಲಿಲ್ಲ. ಟಿಫನ್ ಬಾಕ್ಸ್ಗಳು, ಸ್ಟೀಲ್ ಇದು ಬರುತ್ತಲ್ಲ ಕಪ್ಗಳು, ಆ ಥರದ್ದು ಕೊಡ್ತಾಯಿದ್ರು. ಬಟ್ ಈ ಥರ ದೊಡ್ಡ ದೊಡ್ಡ ಕಪ್ಸ್ ಎಲ್ಲನೂ ಕೊಡ್ತಾಯಿರಲಿಲ್ಲ. ಅಮ್ಮ ಗೆದ್ದಿದ್ರಲ್ಲ, ತುಂಬ ಖುಷಿ ಆಯಿತು. ಹಾಗೆಯೇ ಅವರ ಕಂಪನಿಯಲ್ಲಿ ಈ ಥರ ಗೇಮ್ಸ್ ಎಲ್ಲ ಆಡ್ ಆಡಿಸ್ತಿರ್ತಾರಲ್ಲ ಏನಾದರೂ ಫಂಕ್ಷನ್ಸ್ ಟೈಮಲ್ಲಿ, ಸೊ ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆ ಟೈಮಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲೂ ಗೆದ್ದಿದ್ದಾರಲ್ಲ, ಅದು ತುಂಬಾ ಖುಷಿ ಕೊಡೋಂಥ ವಿಷಯ. ಸೊ ನಾವು ಗೆಲ್ತೀವೋ ಬಿಡ್ತೀವೋ, ಪಾರ್ಟಿಸಿಪೇಷನ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ಆ ಪ್ರೈಸ್ ಯಾವತ್ತಿಗೂ ಮೆಮೊರಬಲ್ ಆಗಿ ಲೈಫ್ ಲಾಂಗ್ ಇರುತ್ತೆ ಅಂತಲೇ ಹೇಳ್ಬೋದು.
ಹಾಗೆಯೇ ಈ ಬಾಕ್ಸಸ್ ನೋಡ್ತಾ ಇದ್ದೀರಲ್ಲ, ಮಿಲ್ಟನ್ ಕಂಪ್ನಿದು, ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿರೋ ಅಂಥ ಬಾಕ್ಸ್ಗಳಿದೆ. ಆ್ಯಕ್ಚುಲಿ ಈ ಬಾಕ್ಸ್ಗಳನ್ನ ಮಕ್ಳು ಇವಾಗ ಯೂಸ್ ಮಾಡ್ತಾಯಿಲ್ಲ, ನಾನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಬಾಕ್ಸಸ್ ನನಗೆ ತುಂಬ ಇಷ್ಟ ಆಯಿತು. ನಾನು ಆಫೀಸ್ಗೆ ಇದರಲ್ಲೇ ಲಂಚ್ ತೊಗೊಂಡು ಹೋಗ್ತಾಯಿದ್ದೀನಿ. ಮಕ್ಕಳಿಗೆ ಅಂದರೆ ಡಬಲ್ ಟಿಫನ್ ತೊಗೊಂಡಿದ್ದೀನಿ, ಅವ್ರು ಅದರಲ್ಲೇ ತೊಗೊಂಡು ಹೋಗ್ತಾರೆ. ಸೊ ಈ ಬಾಕ್ಸಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಸಾಕಾಗುತ್ತೆ ಮಧ್ಯಾಹ್ನ ಲಂಚ್ಗೆ, ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ನಾನೇ ಆಫೀಸ್ಗೆ ಇದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಹಾಗೆ ಬ್ಯಾಗು ಆಗಿರ್ಬೋದು ಎಲ್ಲ, ಮತ್ತು ಸ್ಪೂನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಒಂದು ಫೋರ್ಕು ಒಂದು ಸ್ಪೂನು ಎರಡು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಮಿಲ್ಟನ್ ಅವ್ರದ್ದಂದರೆ ಮಾತಾಡೋದೇ ಬೇಡ ಅಲ್ವಾ. ಸೊ ಹೇಗಿತ್ತು ಅಮ್ಮನ ಗಿಫ್ಟ್ ಅನ್ನೋದನ್ನ ಕಮೆಂಟ್ ಮಾಡೋದು ಮರಿಬೇಡಿ. ನಿಮ್ಮ ಕಮೆಂಟ್ಸ್ ಎಲ್ಲ ಅಮ್ಮ ಓದ್ತಾರೆ, ಅವರು ಕೂಡ ಖುಷಿ ಪಡ್ತಾರೆ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬೀನ್ಸ್ ಎಲ್ಲ ಬೇಯಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಆವಾಗ ನಮ್ಮ ಅತ್ತೆ ಮಗಳು ಬೀನ್ಸು ಮತ್ತು ಹೀರೆಕಾಯಿ, ಸೋರೆಕಾಯಿ, ಆಮೇಲೆ ಸೌತೆಕಾಯಿ ಇದೆಲ್ಲ ಅವ್ರು ಬೆಳೀತಾಯಿದ್ರು. ಸೊ ನಾನು ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ಲು ನನಗೂ ಕೂಡ, ಬೀನ್ಸು ಅದೆಲ್ಲ ತೊಗೊಂಡು ಹೋಗು ಅಂತ ಹೇಳ್ಬಿಟ್ಟು. ತುಂಬ ಸಲ ಅವ್ರ ತೋಟಕ್ಕೆಲ್ಲ ಕರೀತಾನೆ ಇರ್ತಾಳೆ, ಬಾ ಬಾ ಅಂತ ಹೇಳ್ಬಿಟ್ಟು. ನನಗೆ ಹೋಗೋಕೆ ಟೈಮ್ ಇಲ್ಲ, ಅಮ್ಮನ ಮನೆಗೆ ಹೋಗೋಕ್ಕೆ ನಂಗೆ ಟೈಮ್ ಇರೋದಿಲ್ಲ. ಹಿಂಗೆ ಹೋಗಿ ಹಂಗೆ ಬಂದುಬಿಡ್ತೀನಿ. ಇನ್ನು ಬೇರೆ ಕಡೆ ಎಲ್ಲಾದರೂ ಹೋಗಬೇಕು ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ಟೈಮ್ ಮಾಡ್ಕೋಬೇಕು, ನಾನು ಎಕ್ಸ್ಟ್ರಾ ಟೈಮ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ಈ ಸಲ ಕೂಡ ಅವ್ರ ತೋಟಕ್ಕೆಲ್ಲ ಹೋಗಿ ಬರೋಣ ಅಂತ ಅನ್ಕೋತಿದ್ದೆ, ಬಟ್ ಟೈಮು ಸಾಕಾಗಲಿಲ್ಲ. ಇಲ್ಲಿ ಬೇರೆ ಬರಬೇಕಿತ್ತಲ್ಲ, ಇಲ್ಲೊಂದು ಫಂಕ್ಷನ್ ಇತ್ತು ಅಪ್ಪ ಅವ್ರ ಮನೇಲಿ. ಸೊ ಹಾಗಾಗಿ ಅಂದರೆ ನಮ್ಮ ಅಜ್ಜಿ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತಲ್ಲ, ಅಲ್ಲಿಗೂ ಬೇರೆ ಬರಬೇಕಾಗಿತ್ತು, ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಆದರೂ ಅವಳೇ ಕಳಿಸ್ಕೊಟ್ಟಿದ್ಲು. ಅದನ್ನು ಇವತ್ತು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬೀನ್ಸ್ ಎಲ್ಲನೂ ಬೇಯಿಸ್ತಾಯಿದ್ದೀನಿ. ಎಷ್ಟು ಫ್ರೆಶ್ಶು ಬೀನ್ಸ್ ಅಂದರೆ ಅಂದರೆ ಆವಾಗ ತಾನೇ ತೋಟದಲ್ಲಿ ಕಿತ್ಕೊಂಡು ಬಂದಿರೋಂಥದ್ದು. ಅದು ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ನಮಗೆ ಕೈ ಸೇರೋಷ್ಟೊತ್ತಿಗೆ ಎಷ್ಟೊಂದು ಹೋಗ್ಬಿಟ್ಟಿರುತ್ತಲ್ವ ಅದರಲ್ಲಿ. ಬಟ್ ಇದು ಫ್ರೆಶ್ಶಾಗಿ ಹಾಗೆ ತೋಟದಲ್ಲಿ ಕಿತ್ಕೊಂಬಂದಿದ್ದು. ತುಂಬ ಖುಷಿ ಆಯಿತು. ಅಟ್ಲೀಸ್ಟ್ ನಮ್ಮ ಮೇಲೆ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಅಲ್ಲಿಂದ ಹೊತ್ಕೊಂಡು ನಮ್ಮ ಮನೆಯವ್ರಿಗೂ ತಂದು ಕೊಟ್ರಲ್ವ, ಅದು ಖುಷಿ ಕೊಡೋಂಥ ವಿಷಯನೇ. ಅತ್ತೆ ಮಗಳು ಅಂದರೆ ನಮ್ಮಪ್ಪ ಇದ್ದಾರಲ್ಲ, ಸೊ ಅವರ ತಂಗಿ ಮಗಳು ತಂದು ಕೊಟ್ಟಿದ್ದು. ಹಾಗೆಯೇ ಸರಿ ಇವತ್ತು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಎಲ್ಲನೂ ಈಗ ನಾದಿಡ್ತಾ ಇದ್ದೀನಿ. ಸೊ ಚಪಾತಿಗೆ ಮತ್ತು ಈ ಬೀನ್ಸ್ ಪಲ್ಯಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೆಯೇ ಬೀನ್ಸ್ ಪಲ್ಯ ಮತ್ತು ಟೊಮೆಟೊ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಮಧ್ಯಾಹ್ನವೂ ಆಗುತ್ತೆ, ಇನ್ ಕೇಸ್ ಚಟ್ನಿ ಏನಾದರೂ ಉಳಿದಿದ್ರೆ ರಾತ್ರಿಗೆ ಅನ್ನ ಕೂಡ ಮಾಡ್ಕೋಬೋದು ಅಂತೇಳಿ ಚಟ್ನಿ ಎಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿದೆ, ಟೊಮೆಟೊ ಚಟ್ನಿ. ಸೊ ಟೊಮೆಟೊ ಇವಾಗೆಲ್ಲ ಕಡಿಮೆ ಆಗಿದೆ ಅಲ್ಲ ರೇಟು, ಹಾಗಾಗಿ ಸ್ವಲ್ಪ ತೊಗೊಂಡು ಬಂದಿದ್ದೆ, ಅದನ್ನೇ ಮಾಡ್ತಾಯಿದ್ದೀನಿ.
ಚಟ್ನಿ ರೆಸಿಪಿ ಅಂತೂ ಶೇರ್ ಮಾಡಿಲ್ಲ ನಾನು, ಯಾಕಂದರೆ ತುಂಬ ಸಲ ಶೇರ್ ಮಾಡಿದ್ದೀನಿ ಟೊಮೆಟೊ ಚಟ್ನಿ ಮಾಡೋದು. ಇವಾಗೆಲ್ಲ ಸೀಸನ್ ಇದೆಯಲ್ಲ, ಟೊಮೆಟೊ ಎಷ್ಟು ಬೇಕಾದರೂ ಹಾಕ್ಕೊಂಡು ಮಾಡ್ಕೊಂಡು ತಿಂತಾ ಇರ್ಬೋದು. ಅನ್ನಕ್ಕೂ ರೆಡಿ ಇರುತ್ತೆ ಇದು, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಟೊಮೆಟೊ ಚಟ್ನಿ. ಯಾವಾಗಲೂ ಒಂದೇ ಥರ ಚಟ್ನಿ ತಿಂದು ತಿಂದು ಬೇಜಾರಾದಾಗ ಈ ಥರ ಸಿಂಪಲಾಗಿ ಚಟ್ನಿ ಮಾಡ್ಕೊಬೋದು. ಬೇಗನೂ ಆಗುತ್ತೆ, ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ. ಜಸ್ಟು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಜೀರಿಗೆ, ಸಾಸಿವೆ ಒಗ್ಗರಣೆ ಕೊಟ್ಕೊಂಡು ಲಾಸ್ಟಲ್ಲಿ ಟೊಮೆಟೊನ ನಮ್ಗೆ ಎಷ್ಟು ಬೇಕೋ ಅಷ್ಟು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ತರಿತರಿಯಾಗಿ, ಅಂದರೆ ಸ್ವಲ್ಪ ಅದು ಫ್ರೈ ಆಗಬೇಕು. ಸ್ವಲ್ಪ ಸ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ತರ್ತರಿಯಾಗಿ ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಆಯಿತು, ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಬೇಗ ಆಗುತ್ತೆ. ಹಾಗೆಯೇ ಇವಾಗ ನಾನು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಆದರೆ ಹಣ್ಣಾಗಿರೋದು ಹಾಕಿದ್ದೀನಿ. ಯಾಕಂದರೆ ಬೀನ್ಸು ಕೂಡ ಏನು ಗ್ರೀನ್ ಕಲರ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಗ್ರೀನ್ ಕಲರ್ ಹಾಕಿಬಿಟ್ರೆ ಮತ್ತು ಮೆಣಸಿನ್ಕಾಯಿ ತಿಂದ್ಬಿಡ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಣ್ಣಾಗಿರೋಂಥ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಇದಕ್ಕೆ. ಆವಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನಬೇಕಾದ್ರೂ ಗೊತ್ತಾಗುತ್ತೆ ನಮಗೆ ಇದು <laughs> ಮೆಣಸಿನ್ಕಾಯಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಈ ರೆಸಿಪಿ ಬಂದುಬಿಟ್ಟು ಮೊನ್ನೆ ಅಮ್ಮ ಮಾಡಿದ್ರು, ನಾವು ಫಂಕ್ಷನ್ಗೆ ಹೋಗಿದ್ವಲ್ಲ ಆವಾಗ ಬೀನ್ಸು, ಕ್ಯಾರೆಟು, ಒಂದು ನೌಕೋಲು ಹಾಕಿಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದರಲ್ಲಿ ಪಲ್ಯ ಮಾಡಿದರು. ನಂಗೆ ತುಂಬ ಇಷ್ಟ ಆಯಿತು ಅದು ಪಲ್ಯ. ಹಾಗಾಗಿ ನಾನು ಬರೀ ಬೀನ್ಸನ್ನೇ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಓನ್ಲಿ ಬೀನ್ಸ್ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸೊ ಅರಿಶಿನ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಕೊಬ್ಬರಿ ತುರಿ, ಸೊ ಕೊಬ್ಬರಿ ತುರಿ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರತ್ತೆ, ಹಾಗಾಗಿ ಕೊಬ್ಬರಿ ತುರಿನೂ ಹಾಕ್ಕೋತಾ ಇದ್ದೀನಿ. ಸೊ ಬೀನ್ಸನ್ನು ಕುಕ್ಕರಲ್ಲಿ ಇಡೋದಕ್ಕಿಂತ ಹಾಗೆಯೇ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಾಗೆಯೇ ಕೊಬ್ಬರಿ ತುರಿ ಹಾಕ್ತೀವಲ್ಲ, ಅದನ್ನೇ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಬೀನ್ಸ್ ಪಲ್ಯಕ್ಕೆ. ಸೊ ಇವಾಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಬೀನ್ಸ್ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಆ ಬೀನ್ಸನ್ನು ಕೂಡ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಈ ಪಲ್ಯಗಳೆಲ್ಲನೂ ಇಷ್ಟ ಆಗುತ್ತೆ, ಮಾಡ್ತಾಯಿರಲಿಲ್ಲ ಅಷ್ಟಾಗಿ, ಯಾಕೋ ಗೊತ್ತಿಲ್ಲ. ಮೊನ್ನೆ ಅಮ್ಮ ಮಾಡಿದ ಪಲ್ಯ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಮತ್ತು ಅಮ್ಮ ಮಾಡಿದ ಪಲಾವು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು, ಕಾಯಿ ಹಾಲೆಲ್ಲ ಹಾಕ್ಬಿಟ್ಟು ಚೆನ್ನಾಗಿತ್ತು ಪಲಾವು. ಹಾಗಾಗಿ ಆ ಪಲಾವು ಒಂದು ಸಲ ಟ್ರೈ ಮಾಡ್ತೀನಿ ಮನೇಲಿ. ಸೊ ಇವಾಗ ಹೇಗೂ ಪಲ್ಯ ಮಾಡಬೇಕಲ್ಲ ಅಂತ ಹೇಳಿ ಬೀನ್ಸ್ ಇತ್ತಲ್ವ ಅಂತೇಳಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ನೋಡಿ ರೆಡಿನೇ ಆಗೋಯ್ತು ಪಲ್ಯ. ಸೊ ಇದು ಹೀಗೆ ಜಸ್ಟ್, ಯಾಕಂದರೆ ಫಸ್ಟೇ ನಾವು ಬೀನ್ಸ್ ಎಲ್ಲ ಬೇಯಿಸಿರ್ತೀವಲ್ಲ, ಜಾಸ್ತಿ ಹೊತ್ತು ಏನು ಅದನ್ನು ಬೇಯಿಸೋದೇನು ಬೇಡ. ಒಂದು ಎರಡು ನಿಮಿಷ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಕೊಟ್ರೆ ಅದು ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕು. ಒಂದು ಎರಡು ನಿಮಿಷ ತಿರುಗಿಸ್ಕೊಟ್ರೆ ಸಾಕು, ಪಲ್ಯ ರೆಡಿ ಆಗಿಬಿಡುತ್ತೆ. ಬೇಗನೂ ಆಯ್ತಲ್ವ ಪಲ್ಯ, ಆಲೂಗಡ್ಡೆ ಪಲ್ಯಕ್ಕಿಂತ ಇನ್ನೂ ಬೇಗ ಆಗಿಬಿಡುತ್ತೆ ಇದು. ಏನಂದರೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕಷ್ಟೇ. ಇದೇ ತ ಇದಕ್ಕೇ ನಾವು ಕ್ಯಾರೆಟು, ನೌಕೋಲು ಮತ್ತು ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿಕೊಂಡು ತರಕಾರಿ ಪಲ್ಯ ಆ ಥರ ಮಾಡ್ಕೋಬೋದು. ಹಾಗೆ ಹಸಿ ಬಟಾಣಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ತರಕಾರಿ ಪಲ್ಯ ಮಾಡ್ಕೋಬೋದು. ಅದು ಕೂಡ ಚೆನ್ನಾಗಿರುತ್ತೆ. ನೀವು ಜಸ್ಟ್ ಬೀನ್ಸಲ್ಲಿ ಅಷ್ಟು ಟ್ರೈ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಪಲ್ಯ ಅಂತ ಹೇಳ್ಬೋದು. ನೋಡಿ ರೆಡಿಯಾಗಿದೆ ಇವಾಗ. ಇವಾಗ ಇದಕ್ಕೆ ಚಪಾತಿಗಳನ್ನ ಕೂಡ ಮಾಡ್ತಾಯಿದ್ದೀನಿ. ಸೊ ಚಪಾತಿ ಎಲ್ಲ ಚಪಾತಿ ಮಾಡೋ ದಿನ ನನಗೆ ಟೆನ್ಷನ್ ಜಾಸ್ತಿ, ಯಾಕಂದರೆ ಎಷ್ಟು ಚಪಾತಿ ಮಾಡಬೇಕು, ಎಲ್ಲರಿಗೂ ನಾಲ್ಕು ಜನಕ್ಕೂ ಬಾಕ್ಸ್ಗಳಿಗೆ ಮತ್ತು ಇಲ್ಲಿ ತಿಂದ್ಬಿಟ್ಟು ಹೋಗೋದಕ್ಕೆ ಎಲ್ಲ ಮಾಡಬೇಕಲ್ಲ. ಹತ್ತತ್ರ ಒಂದು ಮೂವತ್ತಾದರೂ ಮಾಡಿರ್ತೀನಿ. ಒಂದು ಮೂವತ್ತು ಚಪಾತಿ ಬೆಳಗ್ಗೆ ಟೈಮ್ ಮಾಡಬೇಕು ಅಂತಂದರೆ ಅಷ್ಟು ಮಾಡಿರ್ತೀನಿ. ಮಾಡಿಬಿಟ್ಟು ಎಲ್ಲರಿಗೂ ಲಂಚ್ ಬಾಕ್ಸ್ಗೆ ಕಟ್ಟಿ ನಾವು ತಿಂದ್ಬಿಟ್ಟು ಹೋಗ್ತಿರ್ತೀವಿ. ಮಕ್ಕಳು ಚಪಾತಿ ಮಾಡಿದ ದಿನ ಅವ್ರಿಗೆ ಸಂಜೆ ಸ್ಕೂಲಿಂದ ಬಂದು ಕೂಡ ಚಪಾತಿ ಮಾಡೋ ಚಪಾತಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅನ್ನ ಅದೆಲ್ಲ ಅಷ್ಟು ಇಷ್ಟಪಡೋಲ್ಲ. ಸಂಜೆ ಚಪಾತಿ ಮಾಡಿದ ದಿನ ಇನ್ನೇನು ಬೇಕಾಗಲ್ಲ ಅವ್ರಿಗೆ, ಚಪಾತಿನೇ ಬಂದು ತಿಂತಾರೆ ಸಂಜೆ ಇದ್ದರೆ ಕೂಡ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ಎಲ್ಲದಕ್ಕೂ ಸೇರಿಸಿ. ಸೊ ಇವಾಗ ಚಪಾತಿಗಳನ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಕ್ಕಳು ಇವಾಗ ಸ್ಕೂಲ್ಗೆಲ್ಲ ಹೋಗೋದ್ರಿಂದ ಅವರು ಸೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಹೊರಡ್ತಾರಲ್ಲ, ಅಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಮನೆಯಲ್ಲೇ ಸ ಮಕ್ಕಳೇನಾದರೂ ಮನೇಲಿತ್ತು, ಸ್ಕೂಲೆಲ್ಲ ಲೀವ್ ಇತ್ತಂದರೆ ಹೆಲ್ಪ್ ಮಾಡ್ತಾರೆ, ಚಪಾತಿ ಮಾಡೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಬಟ್ ಇವಾಗ ಅವರು ಕೂಡ ರೆಡಿ ಆಗಬೇಕಲ್ಲ, ಅದಕ್ಕೆ ಒಂದು ದೊಡ್ಡ ಬುಕ್ ತೊಗೊಂಡಿದ್ದೀನಿ. ಆ ಬುಕ್ಕಲ್ಲಿ ಫಸ್ಟು ಚಪಾತಿಗಳೆಲ್ಲ ಲಟ್ಸಿಟ್ಕೊಂಡ್ಬಿಡ್ತೀನಿ ಒಂದೇ ಸಲ. ಆಮೇಲೆ ಒಂದೇ ಸಲ ನಿಂತ್ಕೊಂಡು ಎಲ್ಲ ಚಪಾತಿಗಳು ಸುಟ್ಟಿಟ್ಬಿಡ್ತೀನಿ ಅಟ್ ಎ ಟೈಮು. ಆವಾಗ ಅಟ್ ಎ ಟೈಮ್ ಎಲ್ಲ ಕೆಲಸನೂ ಮುಗ್ದೋಗುತ್ತೆ ನಂದು ಚಪಾತಿ ಮಾಡೋದು. ಸೊ ಚಪಾತಿ ಸುಡೋದು ಬೇಗ ಆಗುತ್ತೆ, ತೀಡೋದನ್ನೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಟ್ ಎ ಟೈಮ್ ಎರಡು ಮಾಡೋದು ನಂಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಮ್ಮ ಮಾಡ್ತಾರೆ ಆ ಥರ, ಬಟ್ ನಂಗದು ಅಷ್ಟು ಅಭ್ಯಾಸ ಇಲ್ಲ. ಹಾಗಾಗಿ ಫಸ್ಟು ಲಟ್ಸ್ಕೊಟ್ಬಿಟ್ಟು ಆಮೇಲೆ ಚಪಾತಿನ ಮಾಡ್ಕೋತೀನಿ. ಇವಾಗ ಚಪಾತಿ ಎಲ್ಲ ರೆಡಿಯಾಗಿದೆ, ಮಕ್ಕಳಿಗೆ ಬಾಕ್ಸ್ ಕಟ್ತಾಯಿದ್ದೀನಿ. ಸೊ ಈ ರೀತಿ ಒಂದು ನಾಲ್ಕು ಚಪಾತಿ ಆ ಥರ ಹಾಕ್ತೀನಿ ಮಧ್ಯಾಹ್ನ ಲಂಚ್ಗೆ. ಸೊ ನಾಲ್ಕು ಚಪಾತಿ ಹಾಕಿಬಿಟ್ಟು ಒಂದು ಬಾಕ್ಸಲ್ಲಿ, ಮತ್ತು ಇನ್ನೊಂದು ಬಾಕ್ಸಲ್ಲಿ ಪಲ್ಯನ ಹಾಕ್ತೀನಿ. ಸೊ ಆಲ್ರೆಡಿ ಟೊಮೆಟೊ ಚಟ್ನಿ ಕೂಡ ರುಬ್ಬಿಟ್ಟಿದ್ದೀನಿ. ಚಪಾತಿಗೂ ಟೊಮೆಟೊ ಚಟ್ನಿಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆಯೇ ಚಪಾತಿಗೂ ಬೀನ್ಸ್ ಪಲ್ಯಕ್ಕೂ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನು.
ಸೊ ಆ್ಯಕ್ಚುಲಿ ನಾನು ಸೈಡಲ್ಲೇ ಚಟ್ನಿ ಹಾಕೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಹೇಳಿಬಿಟ್ಟು ಸೆಪ್ರೇಟಾಗಿ ಚಿಕ್ಕ ಬಾಕ್ಸಲ್ಲಿ ಈ ಥರ ಚಟ್ನಿನ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ತರ್ತರಿಯಾಗಿಯೇ ರುಬ್ಕೋಬೇಕು ಟೊಮೆಟೊ ಚ ಪಲ್ಯ ಸಾರಿ ಟೊಮೆಟೊ ಚಟ್ನಿನ. ಸೊ ಇವಾಗ ಫುಲ್ಲು ಪಲ್ಯನೇ ಹಾಕಿಬಿಟ್ಟು ಮಕ್ಕಳ ಬಾಕ್ಸ್ ಕೂಡ ರೆಡಿ ಮಾಡಿದ್ದೀನಿ ಈಗ. ಸೊ ಇವಾಗ ಟೇಸ್ಟ್ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ನೋಡಿ, ಬೀನ್ಸ್ ಪಲ್ಯ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಚಟ್ನಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಚಪಾತಿ ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡೋಣ. ಸೊ ನೋಡಿ, ಅದು ನಾನು ರೆಡ್ ಕಲರ್ದು ಹಣ್ಣಾಗಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ವ, ಅದು ಸಪ್ರೇಟಾಗಿ ಕಾಣುತ್ತೆ. ಇವಾಗ ನಮಗೆ ಗೊತ್ತಾಗುತ್ತೆ. ಗ್ರೀನ್ ಕಲರ್ದೇ ಹಾಕ್ಕೊಂಡ್ರೆ ಮೆಣಸಿನ್ಕಾಯಿನೂ ತಿಂದ್ಬಿಡ್ತೀವಿ, ಖಾರ ಆಗಿಬಿಡುತ್ತೆ. ಬೇಕಿದ್ರೆ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು ಬೀನ್ಸ್ ಪಲ್ಯ ಎಲ್ಲ ಮಾಡಬೇಕಾದ್ರೆ. ಸೊ ಟೊಮೆಟೊ ಚಟ್ನಿನೂ ಚೆನ್ನಾಗಿ ಬಂದಿತ್ತು, ಪಲ್ಯನೂ ಚೆನ್ನಾಗಿ ಬಂದಿತ್ತು. ಟೋಟಲಾಗಿ ಇವತ್ತಿನ ಬ್ರೇಕ್ಫಾಸ್ಟು ಲಂಚು ಎರಡೂ ಚೆನ್ನಾಗಿ ಬಂದಿತ್ತು. ಸೊ ನನಗೂ ಇಷ್ಟ ಆಯಿತು, ಮಕ್ಳಿಗೂ ಇಷ್ಟ ಆಯಿತು, ಹಸ್ಬೆಂಡ್ಗೂ ಇಷ್ಟ ಆಯಿತು ಇವತ್ತಿನ ಒಂದು ಮೆನು. ಸೊ ಈ ರೀತಿ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟದಿಂದ ಇಷ್ಟಪಟ್ಟು ಮನೆಯವ್ರಿಗೋಸ್ಕರ ಎಲ್ಲ ಈ ರೀತಿ ಬೇಗ ಬೇಗ ಅಡುಗೆಗಳೆಲ್ಲ ಮಾಡಿಕೊಟ್ಟು ಹೋಗೋದಿದೆಯಲ್ಲ, ಅದೇ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕೊಡುತ್ತೆ. ಎಲ್ಲರೂ ತೃಪ್ತಿಯಾಗಿ ತಿಂದರೆ ಅದಕ್ಕಿಂತ ಇನ್ನೇನು ಬೇಕಲ್ವಾ. ಇಷ್ಟಪಟ್ಟು ಚೆನ್ನಾಗಿದೆ ಅಂತ ಹೇಳಿ ಖುಷಿಯಾಗಿ ತಿಂದರೆ ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವೀಡಿಯೋ, ಕಮೆಂಟ್ ಮಾಡಿ.
ನಾನು ಎಷ್ಟೊಂದು ಸಲ ಅಂದ್ಕೊಳ್ತೀನಿ ವಿಡಿಯೋ ಆನ್ ಮಾಡಬೇಕಾದ್ರೆ, ಆದರೆ ಮಕ್ಕಳು ಫೋನ್ ಎತ್ಕೊಂಡು ಯೂಸ್ ಮಾಡ್ತಿರ್ತಾರಲ್ಲ, ಹೇಗೋ ಗೊತ್ತಿಲ್ಲ ಈ ಒಂದು ಫಿಲ್ಟರ್ನ ಹಾಕಿ ಬಿಟ್ಬಿಟ್ಟಿರ್ತಾರೆ. ಆ ಲಿಪ್ಸ್ಟಿಕ್ಕು ಬಂದು ಬಂದು ಮೆತ್ಕೊಳ್ಳುತ್ತೆ. ಎಷ್ಟು ಅವಾಯ್ಡ್ ಮಾಡಿದ್ರೂ ಇರಲ್ಲ ಅನ್ನುತ್ತೆ ಅದು ಬೇರೆ. ನೋಡು, ಎಷ್ಟು ಅವಾಯ್ಡ್ ಮಾಡ್ತೀನಿ ನೋಡಿ, ಬಂದು ಬಂದು ನಂಗೆ ಅದೇನೋ ಇಷ್ಟನೇ ಆಗೋದಿಲ್ಲ. ಒಂದೊಂದು ಸಲ ಟೈಮು ನನಗೂ ಇರಲ್ವಲ್ಲ, ನಾನೇನು ಮಾಡ್ತೀನಿ, ಇದ್ರೆ ಇರಲಿ ಬಿಡು ಫಿಲ್ಟರ್ ಅಂದ್ಕೊಂಡು ಹಾಗೆ ವೀಡಿಯೋಸ್ ಮಾಡಿಬಿಟ್ಟಿರ್ತೀನಿ. ಎಷ್ಟು ಸಲ ಅದನ್ನ ತೆಗಿಬೇಕು ಅಂತ ಅಂದ್ಕೊಳ್ತೀನಿ, ಮತ್ತು ನಂಗೆ ಟೈಮ್ ಸಿಗೋಲ್ವಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ಆಗಿತ್ತು. ಹಾಗೆಯೇ ಇವಾಗ ತಾನೇ ನಮ್ಮದು ಕೂಡ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸಿ ಇನ್ನೇನೀಗ ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಕೂತ್ಕೊಂಡೆ. ಯಾಕಂದರೆ ನನಗೆ ಟೈಮ್ ಇರೋದಿಲ್ಲ ವೀಡಿಯೋ ಎಡಿಟ್ ಮಾಡೋದಕ್ಕೆ. ಊಟ ಎಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ತಗೊಳ್ತೀನಿ ಟೈಮು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ವೀಡಿಯೋ ಎಲ್ಲ, ಯಾಕಂದರೆ ನಾನು ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಲ್ಲ ಎಡಿಟ್ ಮಾಡೋದಕ್ಕೆ, ಕಟ್ ಮಾಡಿ ಕಟ್ ಮಾಡಿ ಮಾಡೋಕ್ಕೆ. ಎಷ್ಟು ಬೇಕೋ ಅಷ್ಟು ಮಾತ್ರ ವೀಡಿಯೋಸ್ ಮಾಡ್ಕೊಂಡಿರ್ತೀನಲ್ಲ, ಸೊ ಅಷ್ಟಷ್ಟೇ ತೊಗೊತೀನಿ. ಅಷ್ಟಷ್ಟೇ ತೊಗೊಂಡು <laughs> ವೀಡಿಯೋಸ್ನ ಎಲ್ಲನೂ ಜೋಡಿಸ್ಬಿಟ್ಟು ಅದು ಮತ್ತು ಅದು ವಾಲ್ಯೂಮ್ ಎಲ್ಲ ಕಡಿಮೆ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಡೋದು. ಒಂದು ಅಪ್ರಾಕ್ಸಿಮೇಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸು, ಅಮ್ಮಮ್ಮ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಅಂದರೆ ವೀಡಿಯೋ ಲೆಂತ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾನು ಯಾವ ಥರ ವೀಡಿಯೋಸ್ ಮಾಡಿರ್ತೀನಿ ಅವತ್ತು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಪರವಾಗಿಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಲಾಸ್ಟ್ ಮಂತ್ ಸ ಲಾಸ್ಟ್ ಮಂತ್ ಏನು ಸೆಪ್ಟೆಂಬರ್, ಈ ಮಂತ್ ಸೆಪ್ಟೆಂಬರ್ ಅಲ್ಲ, last month August. So August ಒಂದನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡಿದ್ದು ವಿಡಿಯೋ. ಕಂಟಿನ್ಯೂಸ್ ಆಗಿ ಒಂದಿನ ಕೂಡ ಮಿಸ್ ಮಾಡದೆ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡು ಆವತ್ತಿಂದ ಹಾಕ್ತಾಯಿದ್ದೀನಿ. ಒಂದಿನನೂ ಮಿಸ್ ಮಾಡದೆ ವಿಡಿಯೋಸ್ನ ಹಾಕ್ತಾಯಿದ್ದೀನಿ. ಸೊ ನೋಡೋಣ ನನಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆ ಥರ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಮಾಡ್ಕೊಳ್ತಾ ಹೋಗೋಣ, ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ಕೊಟ್ಕೊಳ್ತಾ ಹೋಗೋಣ ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಸಲ ನೈಟು ಆಗೋದಿಲ್ಲ ಎಡಿಟ್ ಮಾಡೋದಕ್ಕೆ. ಆವಾಗ ಏನಪ್ಪ ಮಾಡೋದು ಅಂತ ಹೇಳಿದಾಗ ಒಂದು ಮೂರು ಗಂಟೆ ಆ ಥರ ವಿಡಿಯೋನ ಪೋಸ್ಟ್ ಮಾಡ್ತೀನಿ ಒಂದೊಂದು ಸಲ. ಇಲ್ಲಾಂದರೆ ಒಂದು ಗಂಟೆಗೆ ವಿಡಿಯೋನ ಎಡಿಟ್ ಮಾಡಿ ಶೆಡ್ಯೂಲ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಸೊ ಇದಷ್ಟು ಒಂದಷ್ಟು ಯೂಟ್ಯೂಬ್ ಬಗ್ಗೆ ಅಪ್ಡೇಟ್ಸು. ಇತ್ತೀಚೆಗಂತೂ ನನ್ನ ಕೂದಲು ತುಂಬ ಹೇರ್ ಫಾಲ್ ಇದೆ. ಯಾಕಂದರೆ ಹೇರ್ ಫಾಲು ಇದೆ ಈ ನಡುವೆ, ಮತ್ತು ಎಲ್ಲಿ ಜಾಸ್ತಿ ಸೊ ಹೇರ್ ಫಾಲು ಇರೋದ್ರಿಂದ ಈ ರೀತಿ ಕಟ್ಕೊಂಡಿದ್ದೀನಿ. ಸೊ ಈ ರೀತಿ ಕೂದಲನ್ನ ಅಂದರೆ ಫುಲ್ಲು ಗಾಳಿಗೆ ಬಿಡ್ತೀರ. ಬೆಳಗ್ಗೆ ಹೊತ್ತು ಏನು ಮಾಡ್ತೀನಂದರೆ ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ಆ ಕೂದಲೆಲ್ಲ ಗಾಳಿಗೆ ಬಿಡ್ತೀನಲ್ವ, ಹಾಗಾಗಿ ಫುಲ್ಲು ಹೇರ್ ಫಾಲೆಲ್ಲ ಜಾಸ್ತಿ ಆಗಿ ಇದೆಲ್ಲ ಏನು ಹೇಳ್ತಾರೆ ತುದಿ ಹೊಡೆಯುತ್ತಲ್ಲ ಆ ಥರ ಎಲ್ಲ ಆಗಿತ್ತು. ಅದಕ್ಕೋಸ್ಕರ ಇವಾಗ ನೀಟಾಗಿ ಜಡೆ ಹಾಕ್ಬಿಟ್ಟು ಮಡ್ಚ್ಬಿಟ್ಟು ಬೆಳಗ್ಗೆ ಹೊತ್ತು ಎಷ್ಟೋ ಸಲ ಅನ್ಕೋತೀನಿ ಜಡೆ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಆಗೋದೇ ಇಲ್ಲ. ಜಡೆ ಹಾಕ್ಕೊಳ್ಳೋದಕ್ಕೆ ಹೋಗ್ತೀನ, ಆಫೀಸ್ ಹತ್ರ ಹೋಗೋಷ್ಟೊತ್ತು ಫುಲ್ಲು ನನಗೆ ಫಸ್ಟೇ ಇದೆಲ್ಲ ಸಿಲ್ಕಿ ಹೇರ್ ನೋಡಿ, ಇದೆಲ್ಲ ಸಿಲ್ಕಿ ಹೇರ್ ಆಫೀಸ್ ಹತ್ರ ಹೋಗೋಷ್ಟೊತ್ತು ಫುಲ್ ಹಿಂಗೆ ಬಂದುಬಿಟ್ಟಿರುತ್ತೆ ಫುಲ್ಲು ಈ ಥರ. ಮತ್ತು ಅಲ್ಲೋಗಿ ಮತ್ತೆ ಬಾಚ್ಕೋಬೇಕು, ಅಯ್ಯೋ ಹೋಗಿ ಯಾರು ಬಾಚ್ಕೋತಾರೆ, ಕ್ಲಿಪ್ ಆದರೆ ಸುಮ್ಮನೆ ಹಿಂಗೆ ಹಾಕ್ಕೊಬಿಡ್ಬೋದಲ್ಲ ಅಂತ ಅಂದ್ಕೊಂಡು ಆ ಕ್ಲಿಪ್ಪಿಗೆ ನಾನು ಜಾಸ್ತಿ ರೂಢಿ ಮಾಡ್ಕೊಂಡ್ಬಿಟ್ಟೆ. ಅದಕ್ಕೋಸ್ಕರನೇ ಇವಾಗ ಇಲ್ಲ, ಇನ್ಮೇಲೆ ಸ್ವಲ್ಪ ಜಡೆ ಹಾಕಬೇಕು. ಜಡೆ ಹಾಕಿದ್ರೇ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಡಿಮೆ ಇರುತ್ತೆ ಸ್ವಲ್ಪ ಅಂತ ಅಂದ್ಕೊಂಡು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನಗೆ ನೋಡೋಣ, ಇಲ್ಲಿ ಕೂಡ ಏನು ಇದು ತೆಗೆದಿಲ್ಲ, ಒಂಥರ ಈ ಸಾಗರ್ ಜಡೆ ಬರುತ್ತಲ್ಲ ಆ ಥರ ಹಾಕಿದ್ದೀನಿ. ನಾನೇ ಟ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಮಾ ಟ್ರೈ ಮಾಡಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕಾಗೋದಿಲ್ಲಲ್ಲ ಯಾವಾಗಲೂ. ಅದಕ್ಕೋಸ್ಕರ ಸರಿ ನಾನೇ ಟ್ರೈ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಈ ಥರ ಬಂದಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.